ನಮಸ್ತೆ ಎಲ್ರಿಗೂ. ಇವತ್ತು ಇನ್ನೊಂದು ರೀತಿಯ ಒಂದು ಹೊಸ ಇನ್ಫಾರ್ಮೇಷನನ್ನು ತಂದಿದ್ದೇನೆ. ನ್ಯೂಮರಾಲಜಿ ಎಲ್ರಿಗೂ ಗೊತ್ತಿರುವಂಥದ್ದು, ಆದರೆ ನಮ್ಮ ನ್ಯೂಮರಾಲಜಿ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಈಗ ನ್ಯೂಮರಾಲಜಿಯಲ್ಲಿ ನೀವು ಕೇಳಿರ್ತೀರಿ ಕಂಡಕ್ಟರ್ ನಂಬರ್, ಡ್ರೈವರ್ ನಂಬರ್ ಅಂತೇಳಿ. ಅಂದರೆ ನಿಮ್ಮ ಜನ್ಮ ದಿನಾಂಕವನ್ನು ಒಂದು ತಗೊಂತಾರೆ, ಇನ್ನೊಂದು ನಿಮ್ಮ ಜನ್ಮ ದಿನಾಂಕ, ತಿಂಗಳು ಮತ್ತು ವರ್ಷ ಅಷ್ಟನ್ನು ಸೇರಿಸಿ ಒಂದು ನಂಬರನ್ನು ಮಾಡ್ತಾರೆ. ಸೊ ಡ್ರೈವರ್ ಮತ್ತು ಕಂಡಕ್ಟರ್ ನಂಬರ್ ಅಂತ ಹೇಳ ಹೇಳ್ತಾರೆ. ಇದನ್ನು ನೀವು ಸರ್ವೇ ಸಾಮಾನ್ಯವಾಗಿ ನೋಡ್ತಾ ಇರುವಂಥದ್ದು. ಆದರೆ ನ್ಯೂಮರಾಲಜಿಯಲ್ಲಿ ಇನ್ನೂ ವಿಶೇಷವಾಗಿರುವಂಥದ್ದು ನಮ್ಮ ಭಾರತೀಯ ಪದ್ಧತಿಯಲ್ಲಿರುವಂಥದ್ದು ಅನ್ನೋ ಒಂದು ಕಾನ್ಸೆಪ್ಟನ್ನು ನಾನು ನಿಮಗೆ ತಿಳಿಸ್ಕೊಡೋಕ್ಕೆ ಬರುವಂಥದ್ದು. ಇದರಲ್ಲಿ ನಾವು ಮೂರು ರೀತಿಯ ನಂಬರ್ಗಳನ್ನು ತಗೊಳ್ತೇವೆ. ನೀವು ಡ್ರೈವರ್ ಕಂಡಕ್ಟರ್ ಅಂತಲೇ ಏನು ಇಟ್ಕೊಳ್ತೀರೋ ಆ ಡ್ರೈವರ್ ಕಂಡಕ್ಟರ್ಗಳಿಗೆ ನಾವು ಇನ್ನೊಂದನ್ನು ಸೇರಿಸ್ತೇವೆ. ಅದನ್ನು ನೀವು ಇಂಜಿನ್ ಅಂತ ತಿಳ್ಕೊಳ್ಳಿ. ಅಂದರೆ ಡ್ರೈವರ್ ಇದ್ದಾರೆ, ಕಂಡಕ್ಟರ್ ಇದ್ದಾರೆ, ಬಟ್ ನಿಮ್ಮ ಹತ್ರ ಗಾಡಿ ಇಲ್ಲ, ಯಾವ ಗಾಡಿ ನಡೆಸ್ತೀರಿ ನೀವು? ಹೌದಾ? ಸೊ ಡ್ರೈವರ್ ಇದ್ದಾರೆ, ಕಂಡಕ್ಟರ್ ಇದ್ದಾರೆ, ನಿಮ್ಮ ಹತ್ರ ಗಾಡಿ ಇದೆ, ಇಂಜಿನ್ ಇದೆ ಅಂತ ಹೇಳಿದಾಗ ನೀವು ಆ ಗಾಡಿಯನ್ನು ಸುಗಮವಾಗಿ ನಡೆಸ್ಕೊಂಡು ಹೋಗ್ಬೋದು ಅನ್ನುವ ಒಂದು ವಿಚಾರ ಉಂಟು ಇದರಲ್ಲಿ. ಸೊ ನಾವು ಮೂರು ರೀತಿಯ ನಂಬರ್ಗಳಂತ ತಾಳ್ತೇವೆ. ಇಲ್ಲಿ ಉದಾಹರಣೆಗೆ ನಾನು ಒಂದು ಡೇಟ್ ಆಫ್ ಬರ್ತ್ ತಾಳ್ತಾ ಇದ್ದೇನೆ, ಹದಿನೇಳು ಎರಡು ಹತ್ತೊಂಬತ್ತು ನೂರ ತೊಂಬತ್ತೆಂಟು, ಹದಿನೇಳು ಎರಡು ಹತ್ತೊಂಬತ್ತು ನೂರ ತೊಂಬತ್ತೆಂಟು. ಇದರಲ್ಲಿ ಹದಿನೇಳು ಅಂತ ಏನಿದೆ ಇದು ನಮ್ಮ ಫಸ್ಟ್ ನಂಬರ್. ಇದನ್ನು ನೀವು ಡ್ರೈವರ್, ಕಂಡಕ್ಟರ್ ಏನು ಬೇಕಾದ್ರೂ ತಿಳ್ಕೊಳ್ಳಿ, ಇದು ನಮ್ಮ ಫಸ್ಟ್ ನಂಬರ್ ಹದಿನೇಳು. ಅದರ ನಂತರ ಹದಿನೇಳು ಪ್ಲಸ್ ಎರಡು ಪ್ಲಸ್ ಹತ್ತೊಂಬತ್ತು ನೂರ ತೊಂಬತ್ತೆಂಟು, ಒನ್ ನೈನ್ ನೈನ್ ಏಯ್ಟ್. ಇದು ಮೂರನ್ನು ಸೇರಿಸಿದಾಗ ಒಂದು ನಂಬರ್ ಬರ್ತದೆ, ನಲವತ್ತಾರು, ಫಾರ್ಟಿ ಸಿಕ್ಸ್. ಇದು ಇನ್ನೊಂದು ನಂಬರ್. ಇದನ್ನು ನೀವು ಡ್ರೈವರ್, ಕಂಡಕ್ಟರ್ ಯಾವುದೋ ಒಂದು ಹೆಸರು ಕೊಟ್ಕೊಳ್ಳಿ. ಇದು ಎರಡು ನಂಬರ್ ಆಯಿತು. ಇದನ್ನು ಸಿಂಗಲ್ ಡಿಜಿಟಲ್ ಮಾಡ್ತಾ ಇದ್ದಾರೆ, ನಾವು ಸಿಂಗಲ್ ಡಿಜಿಟಲ್ ಮಾಡ್ತಾ ಇಲ್ಲ, ನಾವು ಅದು ಯಾವ ರೀತಿ ಇದೆಯೋ ಅದೇ ರೀತಿಯಲ್ಲೇ ಉಪಯೋಗಿಸ್ಕೊಳ್ತಾ ಇರುವಂಥದ್ದು. ಸೊ ಒಂದು ನಮಗೆ ಹದಿನೇಳು ನಂಬರ್ ಸಿಕ್ತು, ಇನ್ನೊಂದು ನಮಗೆ ನಲವತ್ತಾರು ನಂಬರ್ ಸಿಕ್ತು. ಇದರ ಜೊತೆಗೆ ಮಾಡಬೇಕಾಗಿರುವಂಥದ್ದು ಏನಂದರೆ, ಈ ನಲವತ್ತಾರು ಏನು ಬಂದಿದೆ ಇದಕ್ಕೆ ನಿಮ್ಮ ಡೇಟನ್ನು ಸೇರಿಸಬೇಕು. ಅಂದರೆ ನಿಮ್ಮ ಡೇಟ್ ಎಷ್ಟು? ಹದಿನೇಳು. ಸೊ ಈ ನಲವತ್ತಾರಕ್ಕೆ ನಿಮ್ಮ ಹದಿನೇಳನೇ ನಂಬರನ್ನು ಸೇರಿಸಬೇಕು. ಎರಡೂ ಸೇರಿಸಿದಾಗ ನಿಮಗೆ ಅರವತ್ತ್ಮೂರು ಬರುತ್ತೆ, ಸಿಕ್ಸ್ಟಿ ತ್ರೀ. ಸೊ ನಮಗೆ ಬೇಕಾಗಿರುವಂಥ ಈಗ ಡ್ರೈವರ್, ಕಂಡಕ್ಟರ್ ಪ್ಲಸ್ ವೆಹಿಕಲ್ ಅಥವಾ ಇಂಜಿನ್ ನಂಬರ್ ಸಿಕ್ಕಿದೆ ನಮಗೆ, ಹದಿನೇಳು, ನಲವತ್ತಾರು, ಅರವತ್ತ್ಮೂರು. ಯಾವುದೇ ಒಬ್ಬ ವ್ಯಕ್ತಿ ಬಂದು ನಿಮ್ಮ ಹತ್ರ ಹೇಳಿದಾಗ, ಅವ್ರ ಹತ್ರ ಜಾತಕ ಇಲ್ಲ ಅಂತ ಹೇಳಿದಾಗ, ಅಥವಾ ನೀವು ನ್ಯೂಮರಾಲಜಿಯಲ್ಲೇ ಚೆಕ್ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದಾಗ, ಈ ಮೂರು ಒಂದು ಅಂಕೆಯನ್ನು ತೆಗೆದುಕೊಳ್ಳಿ ಫಸ್ಟು. ಈ ಮೂರು ಅಂಕೆಗೆ ಇದರದೇ ಆದಂಥ ಒಂದು ವೈಶಿಷ್ಟ್ಯತೆ ಇದೆ, ಅದಕ್ಕೆ ಅದರದ್ದೇ ಆದ ಒಂದು ಎಕ್ಸ್ಪ್ಲನೇಷನ್ಸ್ ಇದೆ. ನೀವು ಯಾವುದೇ ಒಂದು ನ್ಯೂಮರಾಲಜಿಯಲ್ಲಿ ನೀವು ಕಲಿಬೋದು. ನೀವು ನ್ಯೂಮರಾಲಜಿಯಲ್ಲಿ ಕಲ್ತಿದ್ದೀರಿ ಅಂದರೆ ನಿಮಗೆ ಗೊತ್ತಿರುತ್ತೆ. ಇಲ್ಲ ನ್ಯೂಮರಾಲಜಿ ಹತ್ರ ನೀವೆಲ್ಲ ಹೋದಾಗ ನೀವು ಅದ್ರ ಬಗ್ಗೆ ಕೇಳಿ, ಈ ಥರ ಮೂರು ನಂಬರ್ ಇದೆ ಅಲ್ವಾ, ಆ ಮೂರು ನಂಬರ್ನ ಒಂದು ಪ್ರಾಮುಖ್ಯತೆ ಏನು, ಅದರ ವಿಶೇಷತೆಗಳು ಏನು ಅಂತೇಳಿ. ಸೊ ನೀ ಆ ನೀವು ಆ ವ್ಯಕ್ತಿಗೆ ಹದಿನೇಳನೇ ನಂಬರಿಗೆ ಸಂಬಂಧಪಟ್ಟಂತೆ, ನಲವತ್ತಾರನೇ ನಂಬರಿಗೆ ಸಂಬಂಧಪಟ್ಟಂತೆ ಮತ್ತು ಅರವತ್ತ್ಮೂರನೇ ನಂಬರಿಗೆ ಸಂಬಂಧಪಟ್ಟಂತೆ ವಿಚಾರಗಳನ್ನು ಹೇಳಿದಾಗ ಅದರಲ್ಲಿ ಅಷ್ಟು ವಿಚಾರಗಳು ಅವರ ಜೀವನದಲ್ಲಿ ನಡೀತಾ ಇರುತ್ತೆ. ಇದರಲ್ಲಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಡೆಯುತ್ತಾ ಅಂದರೆ ಖಂಡಿತ ಇಲ್ಲ. ಸೆವೆಂಟಿ ಟು ನೈಂಟಿ ಪರ್ಸೆಂಟ್ ನಡೆಯುತ್ತೆ. ಇನ್ನೊಂದು ಉಳಿದಿರುವಂಥದ್ದು ಅವರ ಜಾತಕದ ಗ್ರಹಚಾರ, ಅವರ ಕರ್ಮದ ಮೇಲೆ ಆಧಾರವಾಗಿ ಸ್ವಲ್ಪ ಚೇಂಜಸ್ ಆಗ್ಬೋದು. But seventy to ninety percent ಇದು ನಡೆದೇ ನಡೆಯುತ್ತೆ. ಈಗ ಹದಿನೇಳನೇ ತಾರೀಕು ಹದಿನೇಳನೇ ತಾರೀಕಿನಲ್ಲಿ ಹುಟ್ಟಿರುವಂಥವ್ರು ಸರ್ವೇ ಸಾಮಾನ್ಯವಾಗಿ ಯಾವುದೇ ಕೆಲಸವನ್ನು ಸುಮ್ಮನೆ ಮಾಡೋದಿಲ್ಲ. ಅದನ್ನು ಆಳವಾಗಿ ಅಧ್ಯಯನ ಮಾಡ್ತಾರೆ, ಅದನ್ನು ಏನು ಅಂತ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ, ಅದನ್ನು ಯಾವ ರೀತಿ ಮಾಡ್ಬೋದು, ಸರಳೀಕೃತವಾಗಿ ಯಾವ ರೀತಿ ಮಾಡ್ಬೋದು, ಅದರ ಫ್ರೂಟ್ಫುಲ್ನೆಸ್ ಅದನ್ನು ಒಂದು ಫೈನಲ್ ಆಗಿ ನಾವು ಯಾವ ರೀತಿ ಮಾಡ್ಬೋದು, ಹಾರ್ಡ್ ವರ್ಕ್ ಮಾಡೋದಕ್ಕಿಂತ ಸ್ಮಾರ್ಟ್ ವರ್ಕ್ ಅಂತಾರಲ್ಲ, ಈ ಥರದ್ದೆಲ್ಲ ಯೋಚನೆ ಮಾಡುವಂಥದ್ದು ಹದಿನೇಳನೇ ನಂಬರು ಭಾಳ. ಈ ಹದಿನೇಳನೇ ನಂಬರಿಗೆ ಇಂಥ ವಿಚಾರ, ಕ್ರಿಯೇಟಿವಿಟಿ ಜಾಸ್ತಿ. ಹಾಗೆ ಒಂದು ಏಜಿನ ನಂತರ ಇವರಿಗೆ ಈ ಜ್ಯೋತಿಷ್ಯದಲ್ಲಿ, ಆಕಲ್ಟ್ ಸೈನ್ಸ್ನಲ್ಲಿ ಒಂದು ಇಂಟ್ರೆಸ್ಟ್ ಬರೋಕ್ಕೆ ಚಾನ್ಸ್ ಜಾಸ್ತಿ ಆಗುತ್ತೆ. ಇವರಿಗೆ ಈ ಈ ಫೀಲ್ಡಿಗೆ ಸಂಬಂಧಪಟ್ಟಿರುವಂಥವರು ಅಥವಾ ಈ ಪೂಜೆ ಪುನಸ್ಕಾರ, ಮಾಟ ಮಂತ್ರಗಳಿಗೆ ಸಂಬಂಧ ಮಾಂತ್ರಿಕರು ಅಂತ ಹೇಳ್ತೀವೋ, ಅಂದರೆ ಒಳ್ಳೆಯ ರೀತಿಯವರೇ, ಕೆಟ್ಟಂತೇನಿಲ್ಲ, ಮಾಂತ್ರಿಕರು ಆ ರೀತಿಯ ಒಂದು ಇವರ ಕನೆಕ್ಷನ್ಸ್ ಬೆಳೆಯುವಂಥದ್ದು ಜಾಸ್ತಿ, ಅವರ ಜೊತೆಗೆ ಸಂಗಡ ಇವರು ಸೇರುವಂಥದ್ದು ಜಾಸ್ತಿ, ಅದರ ಬಗ್ಗೆ ಇವರಿಗೆ ಇಂಟ್ರೆಸ್ಟ್ ಬರುವಂಥದ್ದು ಜಾಸ್ತಿ. ಹಾಗೆ ಇವರಿಗೆ ಒಂದು ನಲವತ್ತು ವರ್ಷ, ಮೂವತ್ತೊಂಬತ್ತರ ನಂತರ ನಲವತ್ತು ವರ್ಷದ ನಂತರ ಜೀವನದಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ. ಅಂದರೆ ಇವರು ಅಂದುಕೊಂಡಿದ್ದನ್ನು ನಲವತ್ತನೇ ವರ್ಷದ ನಂತರ ಆಗ್ತಾ ಹೋಗುವಂಥ ಸಾಧ್ಯತೆ ಜಾಸ್ತಿ. ಇದು ಎಲ್ರಿಗೂ ಸೇಮ್ ಇರುತ್ತೆ ಅಂತಲ್ಲ, ಇದಕ್ಕೊಂದು ಕ್ಯಾಲ್ಕುಲೇಷನ್ಸ್ ಇದೆ. ಒಂದು ಸರ್ವೇ ಸಾಮಾನ್ಯವಾಗಿ ಹೇಳ್ತಾ ಇರುವಂಥದ್ದು ಇವರ ಮೇಲೆ ಒಂದು ಶನಿಯ ಒಂದು ಇಫೆಕ್ಟ್ ಜಾಸ್ತಿ ಇರೋದ್ರಿಂದ ಈ ರೀತಿ ನಡೆಯುತ್ತೆ ಅಂತೇಳಿ. ಉಳಿದಿರೋ ಥರ ನಲವತ್ತಾರು ಅರವತ್ತ್ಮೂರು ಸಂಖ್ಯೆಯ ಒಂದು ವಿಚಾರಗಳನ್ನು ಸಹ ನೀವು ಆ ವ್ಯಕ್ತಿಗೆ ಹೇಳಿದ್ರೆ ಆ ವ್ಯಕ್ತಿಯ ಜೀವನದಲ್ಲಿ ಅದೇ ನಡೀತಾ ಇರುತ್ತೆ. ಆ ಒಂದು ನಿಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ಅವ್ರ ಏಜಿನ ಅನಾಲಿಸಿಸನ್ನು ಹೇಳಿದಾಗ ಸಹ ಅವ್ರಿಗೆ ಆಯಾ ಏಜಿನ ನಂತರ ಅವ್ರಿಗೆ ಆ ವಿಚಾರಗಳು ನಡೀತಾ ಇರುತ್ತೆ ಅಂತ ಹೇಳ್ಬೋದು. ಇದು ಭಾರತೀಯ ಪದ್ಧತಿಯಲ್ಲಿ ಇರುವಂತಹ ಕುಲಂಕುಷವಾಗಿ ಹೇಳುವಂತಹ ಒಂದು ನ್ಯೂಮರಾಲಜಿಯ ಒಂದು ಸಣ್ಣ ವಿಚಾರವನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂಥ ಒಂದು ಪ್ರಯತ್ನವನ್ನು ಪಟ್ಟಿದ್ದೇನೆ ಅಂತ ಹೇಳ್ತೇನೆ. ನಮಸ್ಕಾರ.